ಸುದ್ದ ಕತ್ತಲಾದ್ರ ಹುಡುಕ್ತಿ ಗುದ್ದ.
ಡೈರೆಕ್ಟ್ ಗಜಮ ಗಜ ಗಜ ಮಾಡಿ ಎದ್ದು ಬಿಡು, ಸುಮ್ಮನೆ ತಲೆ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ YUVARAJGOWDAMIRJI ಮಾತಾಡಕತ್ತೇನ್ರಿ. ಈ ಶಿವಪುತ್ರ ಮಾಡಿರುವ ಗಣಂದಾರಿ ಕೆಲಸಗಳನ್ನ ನೀವು ಗೊತ್ತಿದ್ದೇ ಇದೆ. ಹಿಂದೆ ಮಂಗಳಮುಖಿಯರಿಗೂ ಕೂಡ ಅವಮಾನ ಮಾಡಿದ್ದ. ಅದಾದ ಮೇಲೆ ವಿಡಿಯೋಗಳಲ್ಲಿ ಎಂಥ ಸಂದೇಶ ಕೊಟ್ಟಿದ್ದು ಅಂದ್ರೆ, ದುಡ್ಡು ಬಂದ್ರೆ ದುಡ್ಡು ಕೊಟ್ರೆ ಬರ್ತೀಯಾ ಅಂತ. ಇಂಥದ್ದನ್ನೆಲ್ಲ ಸಣ್ಣ ಮಕ್ಕಳು ಮನೆಯಲ್ಲಿ ಕಾಮಿಡಿ ವಿಡಿಯೋ ಅನ್ಕೊಂಡು ನೋಡ್ತಿರ್ತಾರೆ. ಏನೇನು ಕಂಡು ನೋಡ್ತಿರ್ತಾರಲ್ಲೇ ಶಿವಪುತ್ರ, ಕಾಮಿಡಿ ವಿಡಿಯೋ ಅನ್ಕೊಂಡು ನೋಡ್ತಿರ್ತಾರೆ. ಆದ್ರೆ ನೀವುಗಳು ಕಾಮಿಡಿ ಅನ್ನುವ ವಿಚಾರದ ಮುಂದಿಟ್ಕೊಂಡು ಅಶ್ಲೀಲತೆಯ ಒಂದು ಭಾಗವನ್ನ ಮಾಡ್ಕೊಂಡಿದ್ದೀರಿ. ನಾಚಿಕೆ ಆಗಲ್ವಾ ಶಿವಪುತ್ರ? ನಿನಗೆ ನೇರವಾಗಿ ಹೇಳ್ತಾ ಇದ್ದೀನಿ ಇದನ್ನ, ನಾಚಿಕೆ ಆಗಲ್ವಾ? ವೈಯಕ್ತಿಕ ದ್ವೇಷ ನನ್ನ ಮೇಲೆ ಯಾರಾದ್ರೂ ಹುಟ್ಕೊಂಡ್ರೆ ಬಾ, ಕಾನೂನಿನ ಪರವಾಗಿ ಸಮರ ಸಾರ್ಲಿಕ್ಕೆ ನಾನು ಸಿದ್ಧ. ಯಾವುದೇ ಒಬ್ಬ ಅಶ್ಲೀಲ ಜನಪದ ಕಲಾವಿದ ಆಗಿರ್ಬೋದು, ಕಾಮಿಡಿ ಆರ್ಟಿಸ್ಟ್ ಆಗಿರ್ಬೋದು, ವಿರುದ್ಧ, ನನ್ನ ಪರದ ವಿರುದ್ಧ ನಿಮಗೆ ನಿಂತುಕೊಳ್ಳಿಕ್ಕೆ ಶಕ್ತಿ ಇದ್ದರೆ, ಹೋರಾಡ್ಲಿಕ್ಕೆ ಶಕ್ತಿ ಇದ್ರೆ, ವೈಯಕ್ತಿಕವಾಗಿ ಕಾಳಗಕ್ಕಿಳಿದ್ರೆ ನಾನು ಕಾನೂನಿನ ಪರವಾಗಿ ನನ್ನ ಸಂಘಟನೆಗಳೊಂದಿಗೆ ನಾನು ಸಮರ ಸಾರ್ಲಿಕ್ಕೆ ಸಿದ್ಧ ನಿಮ್ಮ ವಿರುದ್ಧ. ಅದ ಅಷ್ಟಕ್ಕಿರ್ಲಿ, ನಿಮಗೆ ನಾಚಿಕೆ ಅನ್ನೋದಿಲ್ಲ. ಮಾನ ಮರ್ಯಾದೆ ಸಂಸ್ಕೃತ ಇವೆಲ್ಲ ಬೀದಿಗೆ ತಂದಿಟ್ಟಿರೋರು ನೀವು. ಇವತ್ತು ಈ ಶಿವಪುತ್ರ ಎಂತಹ ಗನಂದಾರಿ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದಾನೆ ಅಂದ್ರೆ, ನಿಮಗೆ ಹೇಳಿದ್ನಲ್ಲ ಎಂತಹ ಎಂತಹ ಸಂದೇಶಗಳನ್ನು ವಿಡಿಯೋದಲ್ಲಿ ಕೊಟ್ಟಿದ್ದಾನೆ ಅಂತ. ಎಂತ ಎಂತ ಮಾತು ಅಂತ ಮಾತಾಡ್ತೀಯ ನೀನು? ಉತ್ತರ ಕರ್ನಾಟಕದ ಭಾಗದಲ್ಲಿ ನಿಮ್ಮದೇ ಆದಂತಹ ಜವಾಬ್ದಾರಿಗಳಿರುತ್ತೆ. ನೀವು ಆಯ್ಕೆ ಮಾಡ್ಕೊಂಡಿರೋದು ಏನಂತ ಗೊತ್ತಾ ನಿಮಗೆ? ಕಾಮಿಡಿ. ಕಾಮಿಡಿ ಅಂದಾಗ ಜನಗಳು ಅವುಗಳನ್ನ ಮನೆಯಲ್ಲಿ ಹಾಕೊಂಡು ನೋಡ್ತಿರ್ತಾರೆ, ಮನೆಯಲ್ಲಿ ಕುತ್ಕೊಂಡು ಕೇಳ್ತಿರ್ತಾರೆ. ತಂದೆ ತಾಯಿ ಮಕ್ಕಳು ಸಣ್ಣ ಮಕ್ಕಳು ಎಲ್ಲರೂ ಕುತ್ಕೊಂಡು ಕಾಮಿಡಿ ನೋಡ್ಬೇಕು ಅಂತ ನೋಡ್ತಾ ಇರ್ಬೇಕಾದ್ರೆ ನೀವು ಮಳಗ ಮಾಡ್ತಾ ಇರುವಂತಹ ಅಶ್ಲೀಲತೆಗಳನ್ನ ಕೇಳಿಸ್ಕೊಂಡ್ರೆ ಕುತ್ಕೊಂಡಂತಹ ಜನಗಳಿಗೆ ಮುಜುಗರ ಆಗತ್ತೆ. ಅದ್ ನಿಮ್ಗೆ ಗೊತ್ತೇನ್ರೋ? ನಿಮಗ್ ಗೊತ್ತೇನ್ರೋ ಶಿವಪುತ್ರ? ಅದು ಇವತ್ತ ಸಣ್ಣ ಪುಟ್ಟ ಮಕ್ಕಳು ಸಹಿತ ನಿಮ್ಮ ಕಾಮಿಡಿಗಳನ್ನ ನೋಡಿ ಹೇಗೆ ಆಡ್ತಿದ್ದಾರೆ ಅಂತಂದ್ರೆ ಹೇಳೋದಿಲ್ಲ. ನಿಮಗೆ ಅನಿಸ್ಬಿಟ್ಟಿದೆ ಉತ್ತರ ಕರ್ನಾಟಕದಲ್ಲಿ ನಾವು ಅಶ್ಲೀಲತೆಗಳನ್ನು ಮಾಡ್ಕೊಂಡು ಹೋದ್ರೆ ಬಹಳ ಎತ್ತರಕ್ಕೆ ಬೆಳಿತೀವಿ ಅಂತ. ಶಿವಪುತ್ರ ಯಶಾರದ ಕಾಮಿಡಿ ಶೋ ಅಂತ ಒಂದು ನಾಚಿಕೆ ಆಗ್ಬೇಕಪ್ಪ ನಿನ್ನ ಜನ್ಮಕ್ಕೆ, ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕೆ.
ಅಲ್ರಯ್ಯ, ಆ ಜನಗಳನ್ನ ನೋಡಿ ಪ್ರೋತ್ಸಾಹಿಸಿ, ನಿಮ್ಮ ವಿಡಿಯೋಗಳಿಗೆ ಲೈಕ್ ಕೊಟ್ಟು ನಿಮ್ಮನ್ನ ಬೆಳೆಸಿ ಹರಿಸಿ ಹಾರೈಸಿದಂತ ಈ ಉತ್ತರ ಕರ್ನಾಟಕದ ಭಾಗದ ಜನಗಳ ಮಕ್ಕಳಿಗೆ ನೀವು ಅಶ್ಲೀಲತೆಯನ್ನು ಹೇಳ್ಕೊಳ್ಳಿಕ್ಕೆ ಹೊರಟಿದ್ದೀರಾ? ಮೇಲ್ಗಡೆ ಕಾಮಿಡಿ ಅನ್ನುವಂತಹ ಒಂದು ಸಂವಾದ ಇಟ್ಕೊಂಡು ಒಳಗಡೆ ಅಶ್ಲೀಲತೆಯ ಒಂದು ಸಾಮ್ರಾಜ್ಯವನ್ನೇ ಕಟ್ತಿದ್ದೀರಲ್ಲೋ, ಅಶ್ಲೀಲತೆಯ ಅರ್ಧ ಭಾಗವನ್ನ ಉತ್ತರ ಕರ್ನಾಟಕ ಮಾಡ್ತಿದ್ದೀರಲ್ಲೋ, ಅರಿವುಗಡಿ. ಏ ಶಿವಪುತ್ರ, ಯಾವ ಮರ್ಯಾದೆ ಕೊಡ್ಬೇಕು ನಿಮಗೆಲ್ಲ? ನೀವು ಕಲಾವಿದ್ರೇನ್ರೋ ನೀವು? ನಿಮ್ಮ ಬೆಳವಣಿಗೆ ರಾಜ್ಯ ಕೊಂಡಾಡ್ಬೇಕು. ಮುಂದೊಂದು ದಿನ ನಿಮ್ಮನ್ನ ಕರೆಸಿ ಬೇಷ್ ಮಗನೇ ಅಂತ ಅನ್ನಬೇಕು. ಅಂತಹ ದೃಶ್ಯಾವಳಿಗಳನ್ನ ತೋರಿಸಿ, ಅಂತಹ ಸ್ಕ್ರಿಪ್ಟ್ಗಳನ್ನ ಬರೆದು, ಅಂತಹ ಸ್ಟೋರಿಗಳನ್ನ ಬರೆದು ಕಾಮಿಡಿ ಮಾಡ್ರೋ, ಕಾಮಿಡಿ ಮಾಡ್ರಿ. ಬೇರೆ ಯಾರು ಮಾಡಿಲ್ವಾ ಅಂತ ಕೇಳಬೇಡ ಶಿವಪುತ್ರ. ಇದನ್ನ ನೋಡಿ ಬೇರೆದವನು ನೆಕ್ಸ್ಟ್ ವಿಡಿಯೋದಲ್ಲಿ ತಗೊಳ್ತೀನಿ. ನಿಮ್ಮಂಥವ್ರೆಲ್ಲ ಈ ಉತ್ತರ ಕರ್ನಾಟಕಕ್ಕೆ ಅಶ್ಲೀಲ ಮಾರಕರಾಗಿ, ಅಂದ್ರೆ ಒಂದು ದೊಡ್ಡ ಮಾರಕ ಅಂತ ಹೇಳ್ತಾರಲ್ಲ, ಅಂತ ಮಾರಕರು ನೀವೆಲ್ಲ. ಅಶ್ಲೀಲತೆಯನ್ನ ನಿಮಗೆ ಹೆಂಗ ನಿಮ್ಮ ತಾಯಿ ತಂದೆ ಬಂಧು ಬಳಗ ನಿಮ್ಮನ್ನು ನಿಮ್ಮ ಊರಲ್ಲಿ ಜನ ಕೇಳೋದಿಲ್ವೇನೋ ಅರಿವುಗಡಿ? ಹೆಂಗೋ ಹಿಂಗೆಲ್ಲ ಮಾತಾಡ್ತೀರಿ ಅಂತ ಕೇಳೋದಿಲ್ವೇನೋ ನಾಲಾಯಕ, ಲೇ ಲಪ್ಪಂಗ, ಕೇಳೋದಿಲ್ವೇನ್ರೋ? ಇದು ಉತ್ತರ ಕರ್ನಾಟಕ ಭಾಗವನ್ನ ಅಶ್ಲೀಲ ಪದವನ್ನಾಗಿ ಮಾಡ್ಲಿಕ್ಕೆ ಹೊರಟಿದ್ದೀರೇನೋ? ಉತ್ತರ ಕರ್ನಾಟಕ ಅಂದ್ರೆ ಇದೊಂದು ಅಶ್ಲೀಲತೆ ಅಂತ ಹೇಳಿ ಮಾಡ್ಲಿಕ್ಕೆ ಹೊರಟಿದ್ದೀರೇನೋ? ಕರ್ನಾಟಕ ರಾಜ್ಯದಲ್ಲಿ ಸಂಸ್ಕೃತ ಸಂಪೂರ್ಣವಾಗಿ ಮಣ್ಣು ಎಲ್ಲಾಗಿದೆ ಅಂದ್ರೆ ಉತ್ತರ ಕರ್ನಾಟಕ ಅಂತ ನಾಳೆ ಉತ್ತರ ಕರ್ನಾಟಕದ ಜನರ ಕಡೆ ಬೆರಳು ಮಾಡಿ ತೋರಿಸ್ಬೇಕೇನೋ ಕರ್ನಾಟಕದಲ್ಲಿರೋ ಜನ? ಹೊರಗಿನ ರಾಜ್ಯಗಳು ಉತ್ತರ ಕರ್ನಾಟಕನ ಒಂದು ಅಶ್ಲೀಲ ತಾಣ ಅಂತ ಕರಿಬೇಕೇನ್ರೋ ನಾಳೆ? ಲೇ ಲಪಂಗ್ರ, ನಿಲ್ಲಿಸ್ರೋ ಇದನ್ನ ಇಲ್ಲಿಗೆ. ನಿಲ್ಲಿಸದೇ ಇದ್ರೆ ನಾಳೆ ನೀವು ಕಂಬಿಯಿಂದ ಹೋಗ್ಬಿಡ್ತೀರಾ. ಕಂಪ್ಲೇಂಟ್ ದಾಖಲು ಮಾಡಿದಾಗ, ಕೇಸ್ ದಾಖಲು ಮಾಡಿದಾಗ ಉತ್ತರ ಕರ್ನಾಟಕದ ಕಲಾವಿದರನ್ನ ನೀವು ಜೈಲುಗಟ್ಟಿಸಿದ್ರಿ, ಬೆಳವಣಿಗೆ ಸಹಿಸ್ಲಿಕ್ಕೆ ಆಗ್ಲಿಲ್ಲ ಅಂತ ನಾಳೆ ನಮ್ಮ ಮೇಲೆ ಅಪವಾದಗಳನ್ನ ಇಡಬಾರ್ರಿ. ನಾವ್ ಯಾಕೆ ಇವತ್ತಿಷ್ಟು ಗಂಟ್ಲು ಹರ್ಕೊಳ್ತಿದ್ವಿ ಅಂದ್ರೆ ಅದಕ್ಕೆ. ಬೇಡ, ಕಷ್ಟದಿಂದ ಬೆಳೆದಿರ್ತೀರಿ, ಪ್ರಕರಣ ದಾಖಲಾಗಬಾರ್ದು, ಪ್ರಕರಣವನ್ನ ದಾಖಲು ಮಾಡಬಾರ್ದು ಅಂತ ಹೇಳಿ ಬಹಳ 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 ಕಿರ್ಚಾಡ್ತಾ ಇದೆ. ಕಾರಣ ಇದೆ, ನಿಮ್ಮಂಥವ್ರು ಬದಲು ಆಗ್ತೀರಿ ಅನ್ನೋ ಒಂದೇ ಒಂದು ಕಾರಣ ಇವತ್ತಿಷ್ಟಕ್ಕೆ ಶಾಂತವಾಗಿ ಹೋಗ್ತಾ ಇದೆ. ನೀವೇನಾದ್ರೂ ಇದನ್ನೇ ಮುಂದುವರ್ಸಿದ್ರೆ ಮುಂದೆ ದೊಡ್ಡ ಗನಂದಾರಿ ಕೆಲಸ ಮಾಡಿದಾಗ ನಿಮಗೆ ಸನ್ಮಾನ ಮಾಡ್ತೀವಿ, ಬಹಳ ದೊಡ್ಡ ಮಟ್ಟದಲ್ಲಿ ಸನ್ಮಾನ ಮಾಡ್ತೀವಿ. ಆ ಸನ್ಮಾನ ಹೇಗಿರುತ್ತೆ ಅಂದ್ರೆ ನೀವು ಬಿಟ್ಟು ಓಡ್ಬಿಡ್ಬೇಕು, ಬೇಡಪ್ಪ ಈ ಕಾಮಿಡಿ ಶೋ, ಬೇಡಪ್ಪ ಈ ಜನಪದ ಶೋ ಅತ್ತೇ ಓಡೋಗ್ಬೇಕು. ಹಾಗ ಅನುಭವಿಸ್ತೀರಿ ನೀವು.
ಏನ್ ಕಾಮಿಡಿ ಮಾಡ್ತಿರೋ, ಅದರಲ್ಲಿ ಏನ್ ಅರ್ಥ ಇರುತ್ತೋ? ಏನ್ರೋ ಮತ್ತು ವಿಡಿಯೋ ಮಾಡೋ ತನಕ ಮಾಡಿ ಮತ್ತೆ ನಾವು ಕ್ಷಮೆ ಅಂತ ಹೇಳಿ ಕೇಳ್ತಿರಲ್ಲ, ನಾಚಿಕೆ ಆಗಲ್ಲ ಶಿವಪುತ್ರ ನಿನಗ? ಉತ್ತರ ಕರ್ನಾಟಕ ಅಶ್ಲೀಲ ಬೆಳವಣಿಗೆಯ ತಾಣ. ನಿಮ್ಮ ಮಕ್ಕಳನ್ನ ಯಾರನ್ನಾದ್ರೂ ಅಶ್ಲೀಲವಾಗಿ ಬೆಳೆಸಬೇಕಾಗಿದ್ರೆ ಉತ್ತರ ಕರ್ನಾಟಕದಲ್ಲಿ ಬಿಡಿ ಅಂತ ನಾಳೆ ಭಾರತ ದೇಶದಲ್ಲಿರ್ತಕ್ಕಂಥ ರಾಜ್ಯಗಳು ಮತ್ತೆ ಆ ಕಡೆ ದಕ್ಷಿಣ ಕನ್ನಡ ಇವರೆಲ್ಲ ಹೇಳ್ಬೇಕೇನು? ನಿಮ್ಮ ಮಗ ಅಶ್ಲೀಲತೆಯಿಂದ ಮೆರಿಬೇಕಾದ್ರೆ ಉತ್ತರ ಕರ್ನಾಟಕದಲ್ಲಿ ಬಿಡ್ರಿ, ಅಲ್ಲಿ ಅಶ್ಲೀಲತೆಗೆ ತುಂಬಾ ಬೆಲೆ ಇದೆ ಅಂತ ಹೇಳ್ಬೇಕೇನ್ರೋ? ನಾಳೆ ಒಂದಿನ ಉತ್ತರ ಕರ್ನಾಟಕ ಅಂದ್ರೆ ಅಶ್ಲೀಲಗಳ ತಾಣ ಅಂತೇಳಿ ಬಿರುದು ಪಡ್ಕೋಬೇಕೇನ್ರೋ ಇದು? ಲೇ, ನಿಮಗೆ ನಾಚಿಕೆ ಆಗಲ್ವೇನ್ರೋ ಅರಿವಿಗಡಿಗಳ ನಾಮರ್ದ್ರ, ಹೊಟ್ಟೆಗೆ ಹೇಸಿಗೆ ತಿನ್ನೋರ ನಾಚಿಕೆಡಿಗಳ? ಬದಲಾಗ್ರಿ, ಉತ್ತರ ಕರ್ನಾಟಕವನ್ನ ಅಶ್ಲೀಲಗಳಿಂದ ಮುಕ್ತ ಮಾಡ್ರಿ. ಉತ್ತರ ಕರ್ನಾಟಕವನ್ನ ಅಶ್ಲೀಲವಾಗಿ ಮುಕ್ತ ಮಾಡಿ ಅಶ್ಲೀಲತೆಯಿಂದ ಉತ್ತರ ಕರ್ನಾಟಕವನ್ನ ಜಯಗೊಳಿಸಿ ಅಶ್ಲೀಲತೆಯನ್ನ ಬಿಟ್ಟು ಶುದ್ಧವಾದಂತಹ ಉತ್ತರ ಕರ್ನಾಟಕವಾಗಬೇಕು. ಆಗದೇ ಇದ್ದರೆ ಶಿವಪುತ್ರ ಇರಲಿ, ಇನ್ನೊಬ್ಬ ಜನಪದ ಕಲಾವಿದ ಇರಲಿ, ಮತ್ತೊಬ್ಬ ಕಾಮಿಡಿಯನ್ ಯಾವೇ ಆಗಿರಲಿ ಅವನು, ಇನ್ನು ಮೇಲೆ ಸರಿಯಾದ ಕ್ರಮಗಳು ನಿಮ್ಮ ಮೇಲೆ ಬೀಳ್ತಾ ಇರತ್ತೆ. ಯಾವುದಾದ್ರೂ ಇನ್ನೊಂದು ಹೇಳ್ತೀನಿ ನಾನು, ಈ ಅಶ್ಲೀಲ ಜನಪದ ಕಲಾವಿದರ ವಿರುದ್ಧ ಮತ್ತು ಕಾಮಿಡಿ ಅಶ್ಲೀಲತೆಯ ವಿರುದ್ಧ ಹೋರಾಟ ಮಾಡ್ತಿರ್ತಕ್ಕಂಥವ್ರಿಗೆ ಯಾರಿಗಾದ್ರೂ ನಿಮ್ಮ ಮೇಲೆ ಬೆದರಿಕೆಗಳು ಅಥವಾ ಇನ್ನೊಂದು ರೀತಿಯ ಸಹಕೊಂಚತನ ಏನಾದರೂ ಕಂಡು ಬಂದ್ರೆ ನೇರವಾಗಿ YUVARAJGOWDAMIRJI ಇನ್ಸ್ಟಾಗ್ರಾಮಿಗೆ ನೀವು ನೇರವಾಗಿ ನನಗೆ ಕರೆ ಮಾಡ್ರಿ, ನಾನು ನಿಮ್ಗೆ ಅಲ್ಲಿಂದ ಕಾಂಟ್ಯಾಕ್ಟ್ ಮಾಡ್ತೀನಿ. ನಿಮಗೆ ಯಾರು ಬೆದರಿಕೆ ಹಾಕಿದ್ದಾರೆ, ಅವನು ಯಾವನ್ನ, ಅವನು ಜನಪದ ಕಲಾವಿದನ ಇಲ್ಲ ಕಾಮಿಡಿ ಅವನ ಯಾವನ್ನು ಅವನು ಹೇಳಿ, ಅವನ ಮನೆ ಹುಡ್ಕೊಂಡು ಹೋಗಿ ನಮ್ಮ ಸಂಘದ ವತಿಯಿಂದ ಅವನ ಮನೆ ಹುಡ್ಕೊಂಡು ಹೋಗಿ ಜೈಲು ಕಟ್ಟಿಸ್ತೀವಿ. ಇದು ಅಷ್ಟೇ ಸತ್ಯ. ಇದು ತಾಯಿ ಕನ್ನಡಾಂಬೆಯ ಪಾದದ ಮೇಲಾನೆ, ಅವರನ್ನ ನಾವು ಸುಮ್ಮನೆ ಬಿಡೋದಿಲ್ಲ. ಯಾರಿಗಾದ್ರೂ ಅಶ್ಲೀಲತೆ ವಿರುದ್ಧ ಹೋರಾಟವನ್ನ ಮಾಡ್ತಿರೋರ್ಗೆ ಏನಾದ್ರೂ ತೊಂದರೆ ಆದ್ರೆ ಅಥವಾ ಬೆದರಿಕೆಗಳನ್ನ ಹಾಕಿದ್ರೆ ಅವನು ಯಾವನ್ನೇ ಕಲಾವಿದ ಆಗಿರ್ಲಿ ಅಥವಾ ಅವನು ಯಾವನ್ನೇ ಕಲಾವಿದನ ಬೆಂಬಲ ಆಗಿರ್ಲಿ, ಒಬ್ಬನೇ ಒಬ್ಬ ಸಿಕ್ಕಾಕೊಂಡ್ರು ನಿಮ್ಮನ್ನ ಜೈಲು ಕಂಬಿಯಿಂದ ಕೂರಿಸ್ತೀವಿ. ಅಷ್ಟು ಈಸಿ ತಿಳ್ಕೊಬೇಡ್ರಿ. ಇದನ್ನ ಎಲ್ಲ ಬಿಟ್ಟು ಹೋರಾಟ ಮಾಡ್ತಿರೋದು ಅಥವಾ ಇದನ್ನೆಲ್ಲ ಬಿಟ್ಟು ಮಾತಾಡ್ತಿರೋದು ಯಾಕೆ ಅನ್ಕೊಂಡಿದ್ರಿ? ನಿಮ್ಮದು ಅಶ್ಲೀಲತೆಯ ತಾಣ ಆದ್ರೆ ಆ ಅಶ್ಲೀಲತೆಯ ಮುಕ್ತಿ ತಾಣ ಮಾಡ್ಲಿಕ್ಕೇನೆ ಕಣ್ಣು ನಾವು ನಿಂತ್ಕೊಂಡಿರೋದಿಲ್ಲಿ. ನಿಮ್ಮ ಹಾಗೆ ನಾವು ಅವರೇ ಆದ್ರೆ ನಾಳೆ ಉತ್ತರ ಕರ್ನಾಟಕ ಅಶ್ಲೀಲಗಳ ತಾಣ ಫೇವರೇಟ್ ಅಂತ ಆಗ್ಬಿಡುತ್ತೆ. ಅಶ್ಲೀಲ ತಾಣ ಇದು ಫೇವರೇಟ್ ಪ್ಲೇಸ್, ಅಶ್ಲೀಲ ಫೇವರೇಟ್ ಪ್ಲೇಸ್ ಅಂತ ಆಗ್ಬಿಡತ್ತೆ. ಟೂರಿಗೆ ಬರ್ಬೇಕೇನು ಜನ ನೋಡ್ಲಿಕ್ಕೆ ಹೆಂಗ ಅಶ್ಲೀಲ ಪದಗಳನ್ನು ಬಳಸ್ತಾರೆ ಇಲ್ಲಿ ಅಂತೇಳಿ. ಎಂತ ನಾಮರ್ದ್ರು ಹುಟ್ಟಿರೋ ನಮ್ಮ ಈ ಉತ್ತರ ಕರ್ನಾಟಕದ ಭಾಗದಲ್ಲಿ. ಜನ ಟೂರಿಗೆ ಬರ್ಬೇಕು ನಂತರದಲ್ಲಿ ನೋಡೋಣ ಬನ್ನಿ ಅಲ್ಲಿ ಅಶ್ಲೀಲ ಹೆಂಗ್ ಮಾತಾಡ್ತಾರೆ.
ಥೂ ನಾಲಾಯಕರ. ಇನ್ನೊಂದು ವಿಚಾರ, ಈ ಗಾಡಿಗಳನ್ನು ಓಡಿಸ್ತಾರಲ್ಲ, ಗಾಡಿಗಳನ್ನ ಲೋಡ್ ಮಾಡೋದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಅವರು ಅಶ್ಲೀಲತೆಯ ಪದಗಳನ್ನು ಬಳಸ್ತಾರೆ. ಎಂಥವ್ರು ನೀವೆಲ್ಲ ಸಮಾಜವನ್ನ ಹಾಳು ಮಾಡ್ಲಿಕ್ಕೆ ಹೊರಟಿದ್ದೀರಾ. ಇನ್ನ ಮುಂದಿನ ದಿನಮಾನಗಳಲ್ಲಿ ಅವ್ರ ವಿರುದ್ಧ ಕೂಡ ವಾಹನಗಳ ಮೇಲೆ ಅಶ್ಲೀಲ ಪದಗಳನ್ನು ಬಳಕೆ ಮಾಡುವ ಹಾಗಿಲ್ಲ. ಇದರ ವಿರುದ್ಧನೂ ಮುಂದೊಂದು ದಿನ ನಾವು ಕೈ ಹಾಕ್ತೀವಿ. ಮೊದಲು ಇದಕ್ಕೆ ಕೈ ಹಾಕ್ತೀವಿ, ನಂತರ ಆ ವಾಹನಗಳ ಮೇಲೆ ಅಶ್ಲೀಲತೆಯನ್ನು ಬರ್ಸೋರ್ ಮೇಲೆ, ರೇಡಿಯಂ ಅಂಗಡಿಗಳ ಮೇಲೆ ಕೂಡ ನಾವು ಏನು ಮಾಡಬೇಕು ಅದನ್ನು ಮಾಡ್ತೀವಿ ಮುಂದೊಂದು ದಿನ. ಸೊ ಇದು ಶಿವಪುತ್ರ ಬದಲಾಗಲೇಬೇಕು, ಅನಿವಾರ್ಯತೆ ಇದೆ. ಉತ್ತರ ಕರ್ನಾಟಕದ ಜನತೆ ಎಲ್ಲರೂ ಅಶ್ಲೀಲರು ಅಂತ ತಿಳ್ಕೊಂಡಿದ್ದೀರಲ್ಲ ನೀವು, ಅದು ತಪ್ಪು. ಉತ್ತರ ಕರ್ನಾಟಕದಲ್ಲಿ 70% ಭಾಗದ ಜನರು ಏನಪ್ಪಾ ಅಂದ್ರೆ ಅಶ್ಲೀಲತೆಯ ವಿರುದ್ಧ ಇದ್ದಾರೆ ಇವತ್ತು. ಯಾಕೆ ಗೊತ್ತಾ? ಅವ್ರಿಗೂ ಕೂಡ, ಜನಗಳಿಗೂ ಕೂಡ ಗೊತ್ತು, ನಾಳೆ ಇದು ಹೀಗೆ ಹೊರದ್ರೆ ನಾಳೆ ನಮ್ಮ ಮಕ್ಕಳು ಬೀದಿಯಲ್ಲಿ ಬೆತ್ತಲೆ ಓಡಾಡ್ತಾರೆ ಅಂತ. ಅಂತ ಪರಿಸ್ಥಿತಿಯನ್ನ ಇವತ್ತು ಕೆಲವು ಉತ್ತರ ಕರ್ನಾಟಕದ ಭಾಗದಲ್ಲಿರ್ತಕ್ಕಂಥ ಜನಪದ ಕಲಾವಿದರು, ಕಾಮಿಡಿಯನ್ಸು, ಇನ್ನಿತರ ಬೇರೆ ಬೇರೆ ಒಂದು ವೇಯಲ್ಲಿರ್ತಕ್ಕಂತಹ ಆರ್ಟಿಸ್ಟ್ಗಳು ಆ ರೀತಿ ಮಾಡ್ಕೊಂಡು ಹೊರಟಿದ್ರು. ಇದನ್ನ ಬದಲಾಗಬೇಕು, ಬದಲಾವಣೆ ಬರಬೇಕು, ಉತ್ತರ ಕರ್ನಾಟಕ ಸ್ವಚ್ಛಗೊಳ್ಳಬೇಕು. ಇಲ್ಲ ಅಂದ್ರೆ ನೀವು ಕಂಬಿ ಹಿಂದೆ ಇರಬೇಕು. ಎರಡರಲ್ಲಿ ಒಂದಾಗತ್ತೆ, ನೋಡೋಣ. ಬದಲಾಗಿ ಬದಲಾಯಿಸಿ ಉತ್ತರ ಕರ್ನಾಟಕವನ್ನು ಸ್ವಚ್ಛಗೊಳಿಸಿ. ಮತ್ತೆ ಸಿಗ್ತೀನಿ ನಿಮಗೆ ಮುಂದಿನ ಒಬ್ಬ ಅಶ್ಲೀಲತೆಯ ಕಾಮಿಡಿ ಮ್ಯಾನ್ ನಾಮರ್ದನ ಜೊತೆಗೆ.